ರಘುನಾಥ್ ಸೋಮಯಾಜಿ ಅವರು ದಯವಿಟ್ಟು ನಿಂತ್ಕೋಬೇಕು. ರಘುನಾಥ್ ಸೋಮಯಾಜಿ ಅವರು ದೊಡ್ಡ ಉದ್ದಿಮೆದಾರರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಮತ್ತು ರಘುನಾಥ್ ಸೋಮಯಾಜಿಯವರು ನಾವು ಒಂದು ಯೋಜನೆಯನ್ನು ನಿಮಗೆ ಘೋಷಣೆ ಮಾಡ್ತಾ ಇದ್ದೀವಿ. ರಘುನಾಥ್ ಸೋಮಯಾಜಿಯವರು 50 ಲಕ್ಷ ಹಣವನ್ನು ಕ್ರೋಢೀಕರಿಸ್ತಾರೆ. ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಿಂದ 50 ಲಕ್ಷ ಹಣವನ್ನು ಕ್ರೋಢೀಕರಿಸಿ 1 ಕೋಟಿ ಹಣದಲ್ಲಿ ಎಲ್ಲಿ ಬಡ ಬ್ರಾಹ್ಮಣರಿಗೆ ಮನೆ ಇಲ್ವೋ ಅಂಥ ಬಡ ಬ್ರಾಹ್ಮಣರಿಗೆ 5 ಲಕ್ಷ ರೂಪಾಯಿಯಲ್ಲಿ ಹಣವನ್ನು ಕ್ರೋಢೀಕರಿಸಿ ಮನೆ ಕಟ್ಟಿಕೊಡ್ತಕ್ಕಂಥ ಯೋಜನೆಯನ್ನು ಮಾಡಿದ್ದಾರೆ. ಅದು ರಘುನಾಥ್ ಸೋಮಯಾಜಿಯವರು. ಅವರು 50 ಲಕ್ಷ ಕೊಡ್ತಾರೆ. ನಾನು ಬ್ರಾಹ್ಮಣ ಸಭೆಯಿಂದ 50 ಲಕ್ಷ ಹಣವನ್ನು ಸಂಗ್ರಹಿಸಿಕೊಡ್ತೀನಿ. ಕರ್ನಾಟಕದಲ್ಲಿ ಎಲ್ಲಿ ಬ್ರಾಹ್ಮಣರಿಗೆ ಮನೆ ಇಲ್ಲವೋ 5 ಲಕ್ಷ ರೂಪಾಯಿಯಲ್ಲಿ ಒಂದು ಸೂಕ್ತವಾದ ಒಂದು ಮನೆ ಕಟ್ಕೊಡ್ತಕ್ಕಂಥ ಯೋಜನೆಯನ್ನು ಇವತ್ತಿನ ದಿನ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಎಲ್ಲಿ ಬ್ರಾಹ್ಮಣರಿಗೆ ಮನೆ ಇಲ್ಲವೋ 5 ಲಕ್ಷ ರೂಪಾಯಿಯಲ್ಲಿ ಒಂದು ಸೂಕ್ತವಾದ ಒಂದು ಮನೆ ಕಟ್ಕೊಡ್ತಕ್ಕಂಥ ಯೋಜನೆಯನ್ನು ಇವತ್ತಿನ ದಿನ ನಾವು ಘೋಷಣೆ ಮಾಡ್ತಾ ಇದ್ದೀವಿ.